ಬಲವರ್ಧನೆಗೊಳಿಸುತ್ತೇವೆ ಮತ್ತು ದೇಶವನ್ನು ರಕ್ಷಿಸುವರನ್ನ ಗೌರವಿಸುತ್ತೇವೆ. ಪ್ರಜೆಗಳಾಗಿ ನಮ್ಮ ಕರ್ತವ್ಯ ನಿಭಾಯಿಸುತ್ತೇವೆ ಎಂದು ಈ ಮೂಲಕ ಪ್ರಮಾಣೀಕರಿಸುತ್ತೇವೆ. ಧನ್ಯವಾದ.
Viksit Bharat Sankalp Yatra ಅಂತ ಈ ಎರಿ ಎಲ್ಲಾ ಗ್ರಾಮ ಪಂಚಾಯತಿಯಲ್ಲೂ ಪ್ರೋಗ್ರಾಮ್ ಮಾಡ್ತಾ ಇದೀವಿ. ನಮ್ಮ ಗೌರ್ಮೆಂಟ್ ಆಸ್ಪತ್ರೆಯಿಂದ ಪ್ರೈಮರಿ ಹೆಲ್ತ್ ಸೆಂಟರ್ ಮಲ್ಲನಾಯಕನಹಳ್ಳಿಯಿಂದ ನಾವು A B P M J Y cards ಅಂತ ಮಾಡ್ತಾ ಇದೀವಿ. ಈ ಕಾರ್ಡ್ಸ್ ಯಾರಿಗೆ ಅಂದ್ರೆ ಎ ಪಿ ಎಲ್ ಕಾರ್ಡ್ ಇರೋರ್ಗು ಕೊಡ್ತೀವಿ, ಬಿ ಪಿ ಎಲ್ ಕಾರ್ಡ್ ಇರೋರ್ಗು ಕೊಡ್ತೀವಿ. ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಐದು ಲಕ್ಷದವರೆಗೂ ಫ್ರೀ ಆಫ್ ಕಾಸ್ಟ್ ಟ್ರೀಟ್ಮೆಂಟ್ ಸಿಗುತ್ತೆ. ಇದು ಎಲ್ಲಿ ಸಿಗುತ್ತೆ? ಜನಕ್ಕೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ಡೈರೆಕ್ಟ್ ಆಗಿ ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ತಾರೆ, ಅಂತವ್ರಿಗೆ ಈ ಸೌಲಭ್ಯ ಸಿಗೋದಿಲ್ಲ. ಅವ್ರು ಏನೇ ಇದ್ರು ಫಸ್ಟ್ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಗೌರ್ಮೆಂಟ್ ಡಾಕ್ಟರ್ನ ವಿಸಿಟ್ ಮಾಡ್ಬೇಕು. ಗೌರ್ಮೆಂಟ್ ಡಾಕ್ಟರ್ ಅವರು ಗೈಡ್ ಮಾಡ್ತಾರೆ. ಅಲ್ಲೇ ಆದ್ರೆ ಈಗ ಎಸ್ ಎನ್ ಆರ್ ಆಸ್ಪತ್ರೆ ಇದೆ ನಮ್ದು, ಅಲ್ಲೇ ಟ್ರೀಟ್ಮೆಂಟ್ ಆದ್ರೆ ಅಲ್ಲಿ ಫ್ರೀ ಆಫ್ ಕಾಸ್ಟ್ ಆಗುತ್ತೆ ನಿಮ್ಗೆ. ಈಗ ಸಪೋಸ್ ಅವ್ರೇನಾದ್ರೂ ಪ್ರೈವೇಟ್ ಆಸ್ಪತ್ರೆಗೆ ರೆಫರ್ ಮಾಡಿದ್ರೆ ಐದು ಲಕ್ಷವರೆಗೂ ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಅದು ಎಂತ ಸರ್ಜರಿ ಇರ್ಲಿ, ಎಲ್ಲ ಏನೇ ಆದ್ರೂ ಐದು ಲಕ್ಷವರೆಗೂ ಗೌರ್ಮೆಂಟ್ ಇಂದ ಫ್ರೀ ಆಫ್ ಕಾಸ್ಟ್ ಆಗುತ್ತೆ. ಮತ್ತೆ ಎ ಪಿ ಎಲ್ ಕಾರ್ಡ್ ಇರೋರಿಗೆ ಒಂದೂವರೆ ಲಕ್ಷವರೆಗೂ ಫ್ರೀ ಆಫ್ ಕಾಸ್ಟ್ ಗೆ ಟ್ರೀಟ್ಮೆಂಟ್ ಮಾಡ್ತಾರೆ, ಅಂದ್ರೆ ಪ್ರೈವೇಟ್ ಆಸ್ಪತ್ರೆಯಲ್ಲಿ.
ಕೆಲಸ ಮಾಡಬೇಕು, ಏನೇನು ಯೋಜನೆಗಳಿದೆ, ಎಷ್ಟು ಜನ ಫಲಾನುಭವಿಗಳಿಗೆ ಇದುವರೆಗೂ ಅದ್ರ ಯೋಜನೆಗಳನ್ನ ಕೊಟ್ಟಿದ್ದೀರಿ ಅನ್ನೋ ಉದ್ದೇಶದಿಂದ ತಿಳಿಸ್ಬೇಕು. ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸ್ವಾವಲಂಬಿಗಳಾಗ್ಬೇಕು, ಈ ಯೋಜನೆಗಳನ್ನ ಪಡ್ಕೊಬೇಕು. ಆ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಈ ದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು, ಅದಾದ್ಮೇಲೆ ನಮ್ಮ ಪಂಚಾಯಿತಿ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸದಸ್ಯರುಗಳು, ಜೊತೆಯಲ್ಲಿ ಇಲಾಖೆ ವಿವಿಧ ಇಲಾಖೆಗಳಿಂದ ಬಂದಿರತಕ್ಕಂಥ ಅಧಿಕಾರಿಗಳು, ಆ ಪಂಚಾಯತಿ ಸೆಕ್ರೆಟರಿ, ಪಿ ಡಿ ಒ ಪ್ರತಿಯೊಬ್ಬರು ಇವತ್ತೇನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಭಾಗವಹಿಸಿ ಏನು ನಮ್ಮಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕಲಿಸಿರ್ತಕ್ಕಂಥ ಏನು ವಿಕಸಿತ ಭಾರತ ರಥಯಾತ್ರೆ ಇದೆ, ಇದನ್ನ ಜನ ಎಲ್ಲ ಇವತ್ತು ಇಡೀ ದೇಶದಲ್ಲಿ ಮೋದಿ ಗ್ಯಾರಂಟಿ ವಾಹನ ಅಂತ ಕರೀತಾರೆ. ಮೋದಿ ಗ್ಯಾರಂಟಿ ರಥ ಬಂದಿದೆ ಅಂತ ಹೇಳಿ ಜನ ಎಲ್ಲ ಕುತೂಹಲದಿಂದ ಓದಂತ ಸಂದರ್ಭದಲ್ಲಿ ಅದನ್ನ ಭವ್ಯವಾಗಿ ಸ್ವಾಗತಿಸ್ಕೊಳ್ಳಂತವ್ದು, ಮತ್ತೆ ಪುಷ್ಪಗಳನ್ನ ಹಾಕಂತವ್ದು, ಅವ್ರಿಗೆ ಪೂರ್ಣ ಕುಂಭ ಸ್ವಾಗತವನ್ನ ಕೋರಂತವ್ದು ಎಲ್ಲ ನಡೀತಾ ಇದೆ. ಇವತ್ತು ನಮ್ಮ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಹಿರಿಯ ಮುಖಂಡರುಗಳಾದಂತ ವಾಸು ಅವರು, ನಮ್ಮ ರಮೇಶ್ ಅವರು, ನಮ್ಮ ಮಂಡಲದ ಅಧ್ಯಕ್ಷರಾದಂತ ಶಂಕರ್ ಅವರು, ಬಾಲಾಜಿರವರು, ಅನೇಕ ಪಂಚಾಯತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಸೆಕ್ರೆಟರಿ, ಪಿ ಡಿ ಒ ಎಲ್ಲ ಮುಖಂಡರುಗಳು ಇಲ್ಲಿ ಸೇರಿದ್ರು, ವಿವಿಧ ಇಲಾಖೆಯವರು.
ಕೋಳಿ ಸಾಕಾಣಿಕೆ ಕೋಳಿ ಸಾಕಾಣಿಕೆಯಲ್ಲಿ ವಿಶೇಷವಾಗಿ ನಮ್ಮ ದೇಶಿ ನಾಟಿ ಕೋಳಿಗಳ ಸಾಕಾಣಿಕೆಗೆ ಹೆಚ್ಚು ಉತ್ತೇಜನ ಕೊಟ್ಟಿದ್ದಾರೆ.
ಮಾಂಸದ ಕೋಳಿ ಆದರೆ ಸಾವಿರ ಕೋಳಿ ಘಟಕಕ್ಕೆ ಒಂದು ಕೋಳಿಗೆ ನೂರು ಅಂತೆ ಐದು ತಿಂಗಳಿಗೆ ಒಂದು ಬ್ಯಾಚ್. ನಾಟಿ ಕೋಳಿ ಆದರೆ ಅದು ಮಾಮೂಲಿ ಐದು ತಿಂಗಳು ಒಂದು ಬ್ಯಾಚ್ ಲೆಕ್ಕದಲ್ಲಿ ಒಂದು ಲಕ್ಷದ ರೂಪಾಯಿವರೆಗೂ ಆರ್ಥಿಕ ನೆರವನ್ನು ಬ್ಯಾಂಕಲ್ಲಿ ಪಡಿಬೋದಾಗಿದೆ. ಇದು ಸಾಲದ ರೂಪದಲ್ಲೇ. ಇದು ಇದಕ್ಕೆ ಇದಕ್ಕೆಲ್ಲದಕ್ಕೂ ಒಂದೇ interest, two percent interest subsidy ಕೊಡ್ತಾರೆ. ಅದು ಸರಿಯಾದ ಸಮಯಕ್ಕೆ ನೀವು ಮರುಪಾವತಿ ಮಾಡಿದ್ರೆ ಇನ್ನೂ ಮೂರು ಪರ್ಸೆಂಟ್ ಕೊಟ್ಟು ಟೋಟಲ್ ಐದು ಪರ್ಸೆಂಟಷ್ಟು ಸಬ್ಸಿಡಿ ಸಿಗುತ್ತೆ, ಇಂಟ್ರೆಸ್ಟ್ ಸಬ್ಸಿಡಿ.
ನಮ್ಮದು ಕ್ಷಯರೋಗದ ವಿಭಾಗ ಅಂದರೆ ಟಿ ಬಿ ಕಾಯಿಲೆದ ಬಗ್ಗೆ ಮಾಹಿತಿ ಕೊಡ್ತೀನಿ. ಇಲ್ಲಿ ನಮ್ಮ ನಮ್ಮ ದೇಶದಲ್ಲಿ ಸುಮಾರು ನಾಲ್ಕು ಸಾವಿರ ವರ್ಷಗಳಿಂದ ಟಿ ಬಿ ಕಾಯಿಲೆ ಇದೆ. ನಿಮ್ಮ ಪಂಚಾಯಿತಿಯಲ್ಲಿ ಹದಿನಾಲ್ಕು ಹಳ್ಳಿಗಳು ಬಂದಿದ್ದಾವೆ. ಹದಿನಾಲ್ಕು ಹಳ್ಳಿಯಲ್ಲಿ ಪ್ರತಿ ಹಳ್ಳಿಯಲ್ಲೂ ಟಿ ಬಿ ಪೇಷಂಟ್ ಇದ್ದಾರೆ. ಗೊತ್ತಿದೆಯಾ ನಿಮಗೆ? ಪ್ರತಿಯೊಂದು ಪೇಷಂಟಲ್ಲಿನೂ ಟಿ ಬಿ ಪೇಷಂಟ್ ಇದ್ದರು. ಕೆಲವರಲ್ಲಿ ವಾಸಿ ಆಗಿದೆ, ಕೆಲವರು ಮಾತ್ರೆ ತಗೊಳ್ತಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮದು ಇವಾಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಕ್ಷಯಮುಕ್ತ ಭಾರತ ಮಾಡಬೇಕು ಅಂತ ನಮ್ಮ ಪ್ರಧಾನ ಮಂತ್ರಿಯವರ ಆಸೆ. ಏನು ಟಿ ಬಿ ಕಾಯಿಲೆ ಲಕ್ಷಣಗಳು? ಎರಡು ವಾರ ಅಥವಾ ಎರಡು ವಾರ ಮೇಲ್ಪಟ್ಟು ಕೆಮ್ಮಿರುವುದು, ಸಂಜೆ ಹೊತ್ತು ಜ್ವರ ಬರೋದು, ತೂಕ ಕಡಿಮೆ ಆಗೋದು, ಕಫದಲ್ಲಿ ರಕ್ತ ಬೀಳೋದು, ಹಸಿವಾಗದಿರುವುದು, ಒಂದು ತಿಂಗಳ ಅಥವಾ ಒಂದು ತಿಂಗಳ ಮೇಲೆ ಎದೆ ನೋವು ಕಂಡು ಬರ್ತದೆ. ಇದು ಪ್ರಮುಖವಾದ ಲಕ್ಷಣಗಳು.
ನಮಸ್ಕಾರ, ನನ್ನ ಹೆಸರು ಮಧುಪ್ರಸಾದ್ ಅಂತ. ಮಲ್ಲನಾಯಕನಹಳ್ಳಿ ಮಲ್ಲನಾಯಕನಹಳ್ಳಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಬ್ರಾಂಚ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಬ್ಯಾಂಕಲ್ಲಿ ಬಂದುಬಿಟ್ಟು ಝೀರೋ ಅಕೌಂಟ್ ಅಂತ ಇದೆ. ಅದು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಪ್ರಧಾನ ಮಂತ್ರಿ ಜನ್ಧನ್ ಯೋಜನಾ ಅಂತ ಮಾಡಿದ್ರು. ಅಂದರೆ ಝೀರೋ ಅಕೌಂಟ್ಸ್ ಅಂತ. ಯಾರಿಗಾದ್ರೂ ಅಕೌಂಟ್ಸ್ ಇಲ್ಲ ಅಂತಂದರೆ ಝೀರೋ ಅಕೌಂಟ್ಸು ನಾವು ಮಾಡಿಕೊಡ್ತೀರಿ. ಮತ್ತು ನಮ್ಮ ಹತ್ರನೇ ಅಲ್ಲ, ಎಲ್ಲ ಬ್ಯಾಂಕ್ಗಳಲ್ಲಿ ಕೂಡ ಝೀರೋ ಅಕೌಂಟ್ ಫೆಸಿಲಿಟಿ ಇದೆ. ನಿಮ್ಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ನೀವು ಏನು ದುಡ್ಡು ಕಟ್ಟದಿರನೇ ಅಕೌಂಟ್ ಫ್ರೀಯಾಗಿ ನಿಮ್ಗೆ ಓಪನ್ ಮಾಡಿಕೊಡ್ತಾರೆ. ಮುದ್ರಾ ಯೋಜನೆ, ಮುದ್ರಾ ಅಂದರೆ ಎಷ್ಟೋ ಜನಕ್ಕೆ ಲೋ ಅದೊಂದು ಬ್ರ್ಯಾಂಡ್ ನೇಮ್ ಆಗಿದೆ ಇವಾಗ. ಮುದ್ರಾ ಅಂದರೆ ಪ್ರಧಾನ ಮಂತ್ರಿ ಮುದ್ರಾ ಯೋಜನೆ ಅಂತ. ಅದು ಬಿಸ್ನೆಸ್ ಆ್ಯಕ್ಟಿವಿಟೀಸ್ಗೆ, ಏನಾದರೂ ಬಿಸ್ನೆಸ್, ಅಂಗಡಿ ಆಗಲಿ, ಚಿಲ್ಲರೆ ಅಂಗಡಿ ಆಗಲಿ, ಹೋಟ್ಲಾಗಲಿ, ಏನಾದರೂ ಆಗಲಿ, ಮತ್ತು ಅಗ್ರಿ ಕೃಷಿಯೇತರ ಆ್ಯಕ್ಟಿವಿಟೀಸು, ಅಗ್ರಿಕಲ್ಚರ್ ಅಲೈಡ್ ಆ್ಯಕ್ಟಿವಿಟೀಸು, ಅದಕ್ಕೂ ಮುದ್ರಾ ಸ್ಕೀಮಲ್ಲಿ ಇವಾಗ ಎಕ್ಸ್ಟೆಂಡ್ ಮಾಡಿದ್ದಾರೆ. ಎಲ್ಲ ಆ್ಯಕ್ಟಿವಿಟೀಸ್ಗೂ ನಾವು ಲೋನ್ಸ್ ಕೊಡ್ತಾ ಇದ್ದೀರಿ. ಅದು ಮುದ್ರಾ ಸ್ಕೀಮ್ದು.
ಎಲ್ಲ ಇಲಾಖೆಗಳಿಂದ ಏನೇನಿದೆ ಅಂತ. ಆದರೆ ಇಲಾಖೆಗಳೆಲ್ಲ ಎಷ್ಟು ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ? ಒಂದನೇದಾಗಿ ಎಲ್ಲ ಕೂಡ ಯೋಚನೆ ಮಾಡಬೇಕು. ನಾನು ಬ್ಯಾಂಕ್ ಮ್ಯಾನೇಜರ್ ಅವ್ರಿಗೆ ಒಂದು ವಿಶೇಷವಾದಂತಹ ಒಂದು ಇದನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಿಜವಾಗ್ಲೂ ಕೂಡ ಏನು ಕುರಿ ಸಾಗಾಣಿಕೆ ಮತ್ತು ಮೇಕೆ ಸಾಗಾಣಿಕೆಗೆ ಹಾಗೂ ಹಸುಗಳ ಸಾಗಾಣಿಕೆಗೆ ಇವತ್ತು ವಿಶೇಷವಾದಂಥ subsidy fifty percent national national mission ಇಂದ ಏನಿದೆ ಅದನ್ನ ಅಟ್ಲೀಸ್ಟು ನಮ್ಮ ಪಂಚಾಯಿತಿಯಲ್ಲಿ ಬ್ಯಾಂಕಿನ ಪರಿಧಿಯಲ್ಲಿ ಒಂದು ಅಥವಾ ಎರಡಾದದ್ದು ಪೈಲಟ್ ಪ್ರಾಜೆಕ್ಟ್ ಏನಂತಂದ್ರೆ, ಬರ್ತೀರಿ, ಪಾಣಿ ಕೊಡ್ತೀವಿ, ಎರಡು ಲಕ್ಷ, ಮೂರು ಲಕ್ಷ ಅಥವಾ ಐದು ಲಕ್ಷ ಏನು ನಮ್ಮ ಆ, ಬೆಳೆ ಸಾಲ ತಗೊಂಡು ನಾವು ಅದನ್ನು ಸರಿಯಾಗಿ ಕಟ್ಟಲ್ಲ, ಅದನ್ನು ನಾವು ಮಾಡೋಕ್ಕಾಗೋದಿಲ್ಲ, ಆ ರೀತಿಯಲ್ಲಿ ಆಗ್ಬಿಟ್ಟಿದೆ. ನಿಜವಾಗ್ಲೂ ಕೂಡ ಕೇಂದ್ರ ಸರ್ಕಾರದ ಯೋಜನೆ ಮಹತ್ವಾಕಾಂಕ್ಷಿತ ಯೋಜನೆ. ಯಾಕೆಂತಂದ್ರೆ ಸ್ವಯಂ ಕೃಷಿ, ನಮ್ಮ ಸ್ವಯಂ ಉದ್ಯೋಗದಿಂದ ನಾವು ಮಾಡಬೇಕು ಅಂತಕ್ಕಂಥ ಯೋಜನೆಯಿಂದ ಆ ಕುರಿ ಸಾಗಾಣಿಕೆ ಮತ್ತು ಏನು ಮೇಕೆ ಸಾಗಾಣಿಕೆಗೆ ಮತ್ತು ಕೋಳಿ ಸಾಗಾಣಿಕೆಗೆ ವಿಶೇಷವಾದಂಥ ಅನುದಾನ ಇದೆ.
ಪಿ ಎಂ ವಿಶ್ವಕರ್ಮ ಯೋಜನಾ ಅದರಲ್ಲಿ ಇನ್ನೂರ ತೊಂಬತ್ತಾರು ಅಪ್ಲಿಕ್ ಅರ್ಜಿಗಳು ಅಪ್ಲಿಕೇಶನ್ಸ್ ಬಂದಿದೆ. ಆ ಇನ್ನೂರ ತೊಂಬತ್ತಾರನ್ನು ಅಪ್ರೂವಲ್ ಮಾಡಿದ್ದೀನಿ ನಾನು. ಹಾಗೆ ನಮ್ಮ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಿಂದ S B M Swachh Bharat mission ಹಾಗೂ Jal Jeevan mission J J M ಮತ್ತು NREGA M N G R NREGA ಈ ಎಲ್ಲ ಸೌಲಭ್ಯಗಳನ್ನು ನಮ್ಮ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಕೊಡ್ತಿದ್ದೀವಿ. ಹಾಗೆ ಈಗಾಗಲೇ ನಮ್ಮ ಎಲ್ಲರೂ ಎಲ್ಲ ಇಲಾಖೆಯವರು ಹೇಳಿದ್ದಾರೆ. ಆ ಎಲ್ಲ ಸೌಲಭ್ಯಗಳನ್ನು ನೀವು ತಿಳ್ಕೊಬೇಕಂತ ಹೇಳ್ತಾ ನನಗೆ ಎರಡು ಮಾತುಗಳನ್ನು ಹೇಳಿ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ವಂದನೆಗಳು.